ಗೀತಾ ಮಹಾತ್ಮೆ. ಭಗವದ್ಗೀತೆಯ 3ನೇ ಅಧ್ಯಾಯ ಕರ್ಮಯೋಗದ 22ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ತನ್ನದೇ ಉದಾಹರಣೆಯನ್ನ ಕೊಟ್ಟು ಅರ್ಜುನನಿಗೆ ವಿವರಿಸುತ್ತಿದ್ದಾನೆ. ನಮೇ ಪಾರ್ಥಾಸ್ತಿ ಕರ್ತವ್ಯಂ ತ್ರಿಷು ಲೋಕೇಶು ಕಿಂಚನ ನಾನವಾಪ್ತಮವಾಪ್ತವ್ಯಂ ವರ್ತ ಏವ ಚ ಕರ್ಮಣಿ. ಜಗತ್ತಿನ ಜನರು ನನ್ನನ್ನು ಒಲಿಸಿಕೊಳ್ಳಲು ಕರ್ಮ ಮಾಡುತ್ತಾರೆ, ಆದರೆ ನಾನು ಯಾರನ್ನೂ ಒಲಿಸಿಕೊಳ್ಳಬೇಕಾಗಿಲ್ಲ. ಯಾರ ಪ್ರೀತಿಗಾಗಿಯೂ ನಾನು ಕರ್ಮ ಮಾಡಬೇಕಿಲ್ಲ. ನನ್ನನ್ನು ಏನು ಮಾಡಿದೆ, ಯಾಕೆ ಮಾಡಿದೆ ಎಂದು ಕೇಳುವವರು ಯಾರೂ ಇಲ್ಲ, ತೆಗಳುವವರೂ ಇಲ್ಲ, ಹೊಗಳುವವರೂ ಇಲ್ಲ. ಪಾಪ ಪುಣ್ಯಗಳನ್ನ ಮೀರಿ ನಿಂತವನು ನಾನು. ಯಾರಿಂದಲೂ ನನಗೆ ಏನೂ ಆಗಬೇಕಾದದ್ದಿಲ್ಲ. ಆದರೂ ನಾನು ನನ್ನ ಕೆಲಸವನ್ನು ಮಾಡುತ್ತಾ ಇದ್ದೇನೆ ಎಂದು. ಭಾಗವತದಲ್ಲಿ ಶ್ರೀಕೃಷ್ಣನ ದಿನಚರಿಯ ಬಗ್ಗೆ ಹೇಳಲಾಗಿದೆ. ಪ್ರತಿದಿನವೂ ಬೆಳಗ್ಗೆ ನಿಯತ ಕರ್ಮದ ಪಾಲನೆಗಾಗಿ ಬೆಳಗಿನ ಜಾವ 4 ಗಂಟೆಗೆ ಏಳುತ್ತಿದ್ದ. ದಿನವೂ ತಪ್ಪದೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಣ್ಣೀರಿನಲ್ಲಿ ಮುಳುಗಿ ಮೃತ್ತಿಕಾ ಸ್ನಾನ ಮಾಡುತ್ತಿದ್ದ. ಸೂರ್ಯೋದಯಕ್ಕೆ ಮುನ್ನವೇ ಧ್ಯಾನ, ಜಪ, ಸಂಧ್ಯಾವಂದನೆಗಳನ್ನು ಮುಗಿಸಿ ಹಿರಿಯರಿಗೆಲ್ಲ ವಂದಿಸಿ ದಿನನಿತ್ಯ ಹೋಮ ಹವನಗಳನ್ನು ಮಾಡುತ್ತಾ ಅಗ್ನಿಹೋತ್ರ ಎನಿಸಿಕೊಂಡಿದ್ದ. ದಿನವೂ ಗೋದಾನ ಮಾಡುತ್ತಿದ್ದ. ಅರಮನೆಯ ಪ್ರತಿಯೊಬ್ಬ ಕೆಲಸದವರನ್ನೂ ಪ್ರೀತಿಯಿಂದ ಮಾತನಾಡಿಸುತ್ತಿದ್ದ. ನಿಯತ ಕರ್ಮವನ್ನು ಪಾಲಿಸುವ ಪರಮಾತ್ಮನ ಈ ದಿನಚರಿಯು ಸಕಲ ಲೋಕಕ್ಕೆ ಅನುಕರಣೀಯವಾದುದು. ದೇವರಾದ ಅವನಿಗೆ ಆರಾಮವಾಗಿ ಹೇಗೆ ಬೇಕೋ ಹಾಗೆ ಸಮಯ ಕಳೆಯಬಹುದಿತ್ತಲ್ಲವೇ? ಆದರೆ ಅವನು ಹಾಗೆ ಮಾಡಲಿಲ್ಲ. ದೊಡ್ಡವರೆನಿಸಿದ ಮೇಲೆ ಜವಾಬ್ದಾರಿಯೂ ಸಹ ದೊಡ್ಡದೇ ಇರುತ್ತದೆ. ಎತ್ತರದ ಸ್ಥಾನದಲ್ಲಿ ಇರುವವರು, ಹಿರಿಯರು, ಮುಂದಾಳುಗಳು ಸಮರ್ಪಕವಾಗಿ ನಿಯತ ಕರ್ಮಗಳನ್ನು ಪಾಲಿಸಿ ಜವಾಬ್ದಾರಿಯನ್ನು ನಿರ್ವಹಿಸಿದರೆ ಅವರನ್ನು ಅನುಸರಿಸುವ ಪ್ರಜೆಗಳು ಸಹ ಸಮರ್ಪಕವಾಗಿ ತಮ್ಮ ಕರ್ಮಗಳನ್ನು ನಿರ್ವಹಿಸಿ ಬದುಕು ಒಳ್ಳೆಯ ದಾರಿಯಲ್ಲಿ ಸಾಗುವಂತಾಗುತ್ತದೆ. ಈ ಉದ್ದೇಶದಿಂದಲೇ ಪರಮಾತ್ಮನು ಕೂಡ ನಿಯತ ಕರ್ಮವನ್ನು ಎಡೆಬಿಡದೆ ಮಾಡುತ್ತಾ ಇರುತ್ತಾನೆ ಎಂದು ಅರ್ಜುನನಿಗೆ ವಿವರಿಸಿ ಹೇಳಿದ್ದಾನೆ. ಹರಿ ಓಂ.